ವಿಜಯಮ್ಮನವರು ಅಳುತ್ತಾ ಜಿಲ್ಲಾಧಿಕಾರಿ ಕಚೇರಿ ತಲುಪಿದರು. ವಿಜಯಮ್ಮ ಅವರ ಕುತ್ತಿಗೆಯ ಮೇಲೆ, ಮುಖದ ಮೇಲೆ ಗಾಯಗಳಾಗಿದ್ದವು. ಜಿಲ್ಲಾಧಿಕಾರಿಯನ್ನು ಭೇಟಿ ಮಾಡಲು ವಿಜಯಮ್ಮ ಅವರು ಕಚೇರಿಯ ಒಳಗೆ ಹೋಗುತ್ತಿದ್ದಾಗ ಹೊರಗಿನ ಭದ್ರತಾ ಸಿಬ್ಬಂದಿ ಅವರನ್ನು ತಡೆದರು. ಆಗ ವಿಜಯಲಕ್ಷ್ಮಿ ಅವರು, ನಾನು ತಕ್ಷಣ ಜಿಲ್ಲಾಧಿಕಾರಿಯವರನ್ನು ಭೇಟಿ ಮಾಡಲೇಬೇಕು ಎಂದು ಅಳುತ್ತಾ ಅಳುತ್ತಾ ಸೆಕ್ಯೂರಿಟಿಯನ್ನು ಕೇಳುತ್ತಾರೆ. ದಯವಿಟ್ಟು ಅವರನ್ನು ನಾನು ಭೇಟಿ ಮಾಡಬೇಕು, ನನಗೆ ಒಂದೇ ಒಂದು ಅವಕಾಶ ಮಾಡಿಕೊಡಿ, ನನ್ನನ್ನು ಒಳಗೆ ಬಿಡಿ, ಇಲ್ಲವಾದರೆ ನನ್ನ ಪತಿ ನನ್ನನ್ನು ಬದುಕಲು ಬಿಡುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ಸೆಕ್ಯೂರಿಟಿ ಗಾರ್ಡ್ ಹೇಳುತ್ತಾನೆ, ಈಗ ಸರ್ ತುಂಬ ಬ್ಯುಸಿಯಾಗಿದ್ದಾರೆ, ನೀವು ಬೆಳಗ್ಗೆ ಬನ್ನಿ ಎಂದು ಹೇಳುತ್ತಿರುತ್ತಾನೆ. ಆಗ ಅಷ್ಟರಲ್ಲಿ ಕಲೆಕ್ಟರ್ ಸರ್ ಅವರ ಕಿಟಕಿಯಿಂದ ವಿಜಯಮ್ಮ ಮತ್ತು ಸೆಕ್ಯೂರಿಟಿ ಗಾರ್ಡನ್ನು ನೋಡುತ್ತಾರೆ. ಆಗ ತಕ್ಷಣ ಕಲೆಕ್ಟರ್ ಸರ್ ಸೆಕ್ಯೂರಿಟಿ ಗಾರ್ಡ್ಗೆ ಬೆಲ್ ಮಾಡಿ ಕರೆದು ಆ ಮಹಿಳೆಯನ್ನು ಒಳಗಡೆ ಬಿಡು ಎಂದು ಹೇಳುತ್ತಾರೆ. ಅದರಂತೆ ಅವನು ವಿಜಯಮ್ಮ ಅವರಿಗೆ ಒಳಗಡೆ ಹೋಗಲು ಹೇಳುತ್ತಾನೆ. ಆಗ ಆ ಮಹಿಳೆ ಓಡಿ ಹೋಗಿ ಕಲೆಕ್ಟರ್ ಸರ್ ಕಾಲು ಹಿಡಿದುಕೊಳ್ಳುತ್ತಾರೆ. ಸರ್, ದಯವಿಟ್ಟು ನನ್ನನ್ನು ನನ್ನ ಗಂಡನಿಂದ ಕಾಪಾಡಿ, ಅವನು ನನ್ನನ್ನು ಬದುಕಲು ಬಿಡುವುದಿಲ್ಲ ಎಂದು ಅಳುತ್ತಾಳೆ. ಆಗ ಕಲೆಕ್ಟರ್ ರೋಹಿತ್, ನೀವು ಏನೂ ಚಿಂತೆ ಮಾಡಬೇಡಿ ಎಂದು ಆಕೆಯನ್ನು ಮೇಲೆತ್ತಿ ಚೇರಿನ ಮೇಲೆ ಕೂರಿಸಿದರು. ವಿಜಯಮ್ಮನವರ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಅವಳು ನೋಡಲು ತುಂಬ ಸಣ್ಣಗಿದ್ದಳು ಮತ್ತು ದುರ್ಬಲವಾಗಿದ್ದಳು. ಅವಳ ಕೈ ಮತ್ತು ಮುಖದ ಮೇಲೆ ರಕ್ತದ ಗಾಯಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಅವಳು ಅಳುತ್ತಲೇ ಇದ್ದಳು. ನಂತರ ಕಲೆಕ್ಟರ್ ಸರ್ ಸೇವಕನನ್ನು ಕರೆದು ಇವರಿಗೆ ಕುಡಿಯಲು ನೀರನ್ನು ಕೊಡಿ ಎಂದು ಹೇಳಿದರು. ಆ ಮಹಿಳೆ ನೀರನ್ನು ಕುಡಿದರು. ಆ ನಂತರ ಕಲೆಕ್ಟರ್ ಕೇಳಿದರು, ನೋಡಮ್ಮ, ಅಳಬೇಡ, ಏನಾಯಿತು ಸ್ವಲ್ಪ ವಿವರಿಸಿ ಹೇಳು ಎಂದು ಕೇಳುತ್ತಾರೆ. ಸರ್, ನನ್ನ ಗಂಡ ಪ್ರತಿದಿನ ಸಾರಾಯಿ ಕುಡಿಯುತ್ತಾನೆ. ನಾನು ಬೆಳಗ್ಗೆಯಿಂದ ಸಂಜೆಯವರೆಗೆ ಬೇರೆಯವರ ಮನೆಯಲ್ಲಿ ಪಾತ್ರೆ ತೊಳೆದು, ಬಟ್ಟೆ ಒಗೆದು, ಕಸ ಗುಡಿಸುವ ಕೆಲಸ ಮಾಡಿ ದುಡ್ಡು ಸಂಪಾದಿಸುತ್ತೇನೆ. ಆ ದುಡ್ಡಿನಿಂದಲೇ ನಮ್ಮ ಮನೆ ನಡೆಯುತ್ತಿರುವುದು. ಆ ದುಡ್ಡನ್ನು ಕೂಡ ನನ್ನ ಗಂಡ ಕದ್ದು ಸಾರಾಯಿ ಕುಡಿಯುತ್ತಾನೆ. ಕುಡಿದು ಮನೆಗೆ ಬಂದು ಪ್ರತಿದಿನ ನನ್ನನ್ನು ಒಡೆಯುತ್ತಾನೆ. ಆದರೆ ಅವನು ಯಾವ ಕೆಲಸವನ್ನು ಮಾಡುವುದಿಲ್ಲ ಎಂದು ಹೇಳುತ್ತಾಳೆ ವಿಜಯಮ್ಮ. ಇದನ್ನು ಕೇಳಿದ ಕಲೆಕ್ಟರ್ ಸರ್ಗೆ ತುಂಬ ಕೋಪ ಬರುತ್ತದೆ. ಆಗ ಕಲೆಕ್ಟರ್ ಸರ್ ವಿಜಯಮ್ಮನ ಕೇಳುತ್ತಾರೆ, ನೀವು ಯಾಕೆ ಮುಖವನ್ನು ಕೆಳಗೆ ಇಟ್ಟು ಮಾತಾಡುತ್ತಿದ್ದೀರಾ? ಮುಖ ಮೇಲೆ ಎತ್ತಿ ನನ್ನ ನೋಡಿಕೊಂಡು ಮಾತಾಡಿ ಎಂದು ಹೇಳುತ್ತಾರೆ. ಆಗ ವಿಜಯಮ್ಮ ಹೇಳುತ್ತಾರೆ, ಸರ್, ನಾನು ನಿಮ್ಮ ಹತ್ತಿರ ಮುಖಕ್ಕೆ ಮುಖ ಕೊಟ್ಟು ಹೇಗೆ ಮಾತನಾಡಲಿ? ನೀವು ಈ ಜಿಲ್ಲೆಗೆ ಕಲೆಕ್ಟರ್ ಅಲ್ಲವೇ ಎಂದು ಹೇಳಿದಳು. ನಾನು ಜಿಲ್ಲಾಧಿಕಾರಿಯಾಗಿರುವುದು ಪ್ರಜೆಗಳ ಸೇವೆ ಮಾಡುವುದಕ್ಕೆ, ನಿಮ್ಮ ಸೇವೆ ಮಾಡುವುದಕ್ಕೆ ಅಲ್ಲವೇ? ನೀವು ಧೈರ್ಯವಾಗಿ ಹೇಳಿ ಎಂದು ಕಲೆಕ್ಟರ್ ಸರ್ ಹೇಳಿದ ನಂತರ ಆ ಮಹಿಳೆ ಬಲವಂತದಿಂದ ತನ್ನ ಮುಖವನ್ನು ಮೇಲೆ ಎತ್ತಿದಳು. ಆಗ ತಕ್ಷಣ ವಿಜಯಮ್ಮ ಕಲೆಕ್ಟರನ್ನು ನೋಡಿದ ತಕ್ಷಣ ಅವಳ ಗುಂಡಿಗೆ ಹೊಡೆದಂತಾಯಿತು. ಯಾಕೆಂದರೆ ಆ ಕಲೆಕ್ಟರ್ ಬೇರೆ ಯಾರೂ ಆಗಿರಲಿಲ್ಲ. 21 ವರ್ಷಗಳ ಹಿಂದೆ ಒಂದು ದೊಡ್ಡ ಅಪಘಾತದಲ್ಲಿ ತೀರಿಕೊಂಡಿದ್ದ ಅವಳ ಮಗನೇ ಆಗಿದ್ದ. ಅದನ್ನು ನೋಡಿದ ವಿಜಯಮ್ಮನಿಗೆ ಇದು ಹೇಗೆ ಸಾಧ್ಯ ಎಂದು ಅರ್ಥವಾಗಲಿಲ್ಲ. ವಿಜಯಮ್ಮನವರ ಮಗ 4 ವರ್ಷ ಇದ್ದಾಗಲೇ ಅವರನ್ನು ಬಿಟ್ಟು ಹೋಗಿದ್ದ. ಈಗ ಕಲೆಕ್ಟರ್ ಮುಖವನ್ನು ನೋಡಿದಾಗ ಅವರ ಮುಖ ಅಚ್ಚೆ ಇಳಿಸಿದ ಹಾಗೆ ತನ್ನ ಮಗನ ಕುಮಾರನ ಮುಖದಂತೆ ಕಾಣುತ್ತಿತ್ತು.
ಅಲ್ಲದೆ ತನ್ನ ಮಗನ ಕತ್ತಿನಲ್ಲಿದ್ದ ಹುಟ್ಟು ಮಚ್ಚೆ ಕಲೆಕ್ಟರ್ ಸಾಹೇಬರಿಗೂ ಇತ್ತು. ಅದನ್ನು ನೋಡಿ ಅವಳಿಗೆ ಏನು ಹೇಳಬೇಕು ಎಂದು ಅರ್ಥವಾಗಲಿಲ್ಲ. ಅವರ ಮುಖವನ್ನು ನೋಡುತ್ತಾ ಮೌನವಾಗಿ ಕುಳಿತು ಬಿಟ್ಟಳು. ಆಗ ಕಲೆಕ್ಟರ್ ಸರ್, ಯಾಕೆ ನೀವು ನನ್ನ ಮುಖವನ್ನು ನೋಡಿದ ತಕ್ಷಣ ಮೌನವಾಗಿ ಬಿಟ್ಟಿರಿ ಎಂದು ಕೇಳಿದರು. ಆಗ ವಿಜಯಮ್ಮ ಹೇಳಿದರು, ಸರ್, ನೀವು ನನಗೆ ಒಂದು ವಿಷಯವನ್ನು ಹೇಳ್ತೀರಾ? ಸರ್, ನಿಮ್ಮ ಮುಖದ ಮೇಲೆ ಇರುವ ಮಚ್ಚೆ ಯಾವಾಗಿನಿಂದ ಇದೆ ಎಂದು ಕೇಳುತ್ತಾಳೆ. ಆಗ ಕಲೆಕ್ಟರ್ ಸರ್, ಇದು ನಾನು ಹುಟ್ಟಿದಾಗಿನಿಂದಲೂ ಇದೆ ಎಂದು ಹೇಳಿದರು. ಸರ್, ಹಾಗಿದ್ರೆ ಅದೇ ರೀತಿಯ ಮಚ್ಚೆ ನಿಮ್ಮ ಬೆನ್ನಿನಲ್ಲಿಯೂ ಇದೆಯಾ ಎಂದು ಕೇಳಿದರು. ಆಗ ಅದನ್ನು ಕೇಳಿ ಕಲೆಕ್ಟರ್ ಸಾಹೇಬರಿಗೆ ಆಶ್ಚರ್ಯವಾಯಿತು. ಹೌದು ಇದೆ, ಆದರೆ ಈ ವಿಷಯ ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದರು. ಆ ಮಾತನ್ನು ಕೇಳಿದ ವಿಜಯಮ್ಮನ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯತೊಡಗಿದವು. ಆ ಮಹಿಳೆಗೆ ಈಗ ಪೂರ್ತಿಯಾಗಿ ನಂಬಿಕೆ ಬಂದಿತ್ತು. ಯಾಕಂದ್ರೆ ತನ್ನ 4 ವರ್ಷದ ಕುಮಾರನ ಶರೀರದಲ್ಲೂ ಕೂಡ ಇದೇ ರೀತಿಯ ಗುರುತುಗಳಿದ್ದವು. ವಿಜಯಮ್ಮ ಅಳುತ್ತಾ, ನೀವು ನನ್ನ ಮಗ, ನೀವು ಚಿಕ್ಕ ವಯಸ್ಸಿನಲ್ಲಿ ನನ್ನನ್ನು ಬಿಟ್ಟು ಹೋದ ನನ್ನ ಮಗ ಕುಮಾರನೇ ಎಂದು ಹೇಳಿದರು. ಆ ಮಾತನ್ನು ಕೇಳಿದ ಕಲೆಕ್ಟರ್ ಸರ್ ಆಶ್ಚರ್ಯದಿಂದ, ಅಮ್ಮ, ಅಸಲಿಗೆ ನೀವು ಏನು ಮಾತಾಡ್ತಿದ್ದೀರಿ, ಇದು ಹೇಗೆ ಸಾಧ್ಯ ಎಂದು ಹೇಳಿದರು. ಆಗ ವಿಜಯಮ್ಮ, ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರೆ, ಒಂದು ಸಾರಿ ನನಗೆ ಹೇಳಿ ಎಂದು ಕೇಳಿದರು. ಆಗ ಕಲೆಕ್ಟರ್ ಸಾಹೇಬರು, ನನ್ನ ತಂದೆ ತಾಯಿ ಹೈದರಾಬಾದ್ನಲ್ಲಿ ಇದ್ದಾರೆ ಎಂದು ಹೇಳಿದರು. ಆಗ ವಿಜಯಮ್ಮ ಹೇಳಿದರು, ನನ್ನ ಮಗ ಕುಮಾರ 4 ವರ್ಷ ಇರುವಾಗ ನನ್ನನ್ನು ಬಿಟ್ಟು ಹೊರಟು ಹೋದ. ಅದಾದ ಮೇಲೆ ಅವನು ನನಗೆ ಕಾಣಿಸಲಿಲ್ಲ. ಆಗ ನಾನು ನನ್ನ ಗಂಡ ಅವನು ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದಾನೆ ಎಂದು ಭಾವಿಸಿದೆವು ಅಂತ ಹೇಳಿದಳು. ಅದಾದ ಮೇಲೆ ವಿಜಯಮ್ಮ ಕಲೆಕ್ಟರ್ ಕೈಗಳನ್ನು ಹಿಡಿದುಕೊಂಡು, ಮಗು, ನಿನ್ನ ಮುಖದ ಮೇಲೆ ನಿನ್ನ ಬೆನ್ನಿನ ಮೇಲೆ ಇರುವ ಗುರುತು ನೀನು ಹುಟ್ಟಿದಾಗಲೇ ಇದ್ದವು, ನೀನು ನಿಜವಾಗಿ ನನ್ನ ಮಗನೇ ಎಂದು ಕಣ್ಣೀರು ಹಾಕಿದರು. ಅದನ್ನು ಕೇಳಿದ ಕಲೆಕ್ಟರ್ಗೆ ಅಯೋಮಯವಾಗಿ, ಇದು ಹೇಗೆ ಸಾಧ್ಯವಾಗುತ್ತಮ್ಮ? ನಾನು ಚಿಕ್ಕಂದಿನಿಂದಲೂ ನನ್ನ ತಂದೆ ತಾಯಿಯ ಹತ್ತಿರಾನೇ ಇದ್ದೇನೆ. ತಂದೆ ತಾಯಿ ನನಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿ ಇಂದು ನಾನು ಈ ಸ್ಥಾನದಲ್ಲಿರುವ ಹಾಗೆ ಮಾಡಿದ್ದಾರೆ. ಆದರೆ ನನ್ನ ದೇಹದ ಮೇಲಿರುವ ಗುರುತುಗಳ ಬಗ್ಗೆ ನಿಮಗೆ ಹೇಗೆ ತಿಳಿಯಿತು ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಹೇಳಿದರು. ಆಗ ಆ ಮಹಿಳೆ ತನ್ನ ಹಿಂದಿನ ಜ್ಞಾಪಕಕ್ಕೆ ಹೋದಳು. ವಿಜಯಮ್ಮ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಕಿರಣ್ ಎನ್ನುವವರನ್ನು ಪ್ರೀತಿಸುತ್ತಿದ್ದರು. ಅವರನ್ನೇ ಮದುವೆ ಆಗಬೇಕು ಅಂತ ಅಂದುಕೊಂಡಿದ್ದರು. ಮನೆಯಲ್ಲಿ ವಿಜಯಮ್ಮಗೆ ಮದುವೆ ಮಾಡಲು ಸಂಬಂಧವನ್ನು ಹುಡುಕುತ್ತಿದ್ದರು. ಅದನ್ನು ಕೇಳಿ ವಿಜಯಮ್ಮಗೆ ಭಯವಾಯಿತು. ಹೇಗೋ ಧೈರ್ಯ ಮಾಡಿ ಅವಳ ತಂದೆ ತಾಯಿಯ ಬಳಿ ನಾನು ಕಿರಣನ್ನೇ ಮದುವೆಯಾಗುತ್ತೇನೆ, ನಾನು ಅವನನ್ನು ತುಂಬ ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದಳು. ಈ ಕಡೆ ಕಿರಣ್ ಕೂಡ ತನ್ನ ತಂದೆ ತಾಯಿಗೆ ತನ್ನ ಪ್ರೀತಿಯ ವಿಷಯ ಒಪ್ಪಿಸುವುದಕ್ಕೆ ತುಂಬ ಕಷ್ಟಪಟ್ಟನು. ಈ ರೀತಿಯಾಗಿ ಹೇಗೋ ಅವರಿಬ್ಬರು ಕಷ್ಟಪಟ್ಟು ತಂದೆ ತಾಯಿಯ ಮನವೊಲಿಸಿ ಅವರ ಒಪ್ಪಿಗೆಯಿಂದಲೇ ತುಂಬ ಜೋರಾಗಿ ಮದುವೆ ಮಾಡಿಕೊಂಡರು. ಮದುವೆಯಾದ ಕೆಲ ದಿನಗಳ ನಂತರ ಅವರಿಗೆ ರೋಹಿತ್ ಎಂಬ ಮಗ ಹುಟ್ಟಿದನು. ಅವರಿಬ್ಬರು ಮಗನನ್ನ ತುಂಬ ಪ್ರೀತಿಸುತ್ತಿದ್ದರು. ರೋಹಿತ್ ಏನೇ ಕೇಳಿದರೂ ಇಲ್ಲ ಎನ್ನದೆ ಅವನ ತಂದೆ ಕಿರಣ್ ತಂದು ಕೊಡುತ್ತಿದ್ದರು. ಮಗುವಿನೊಂದಿಗೆ ಕಿರಣ್ ಮತ್ತು ವಿಜಯಾಳ ಸಂಸಾರ ಸುಖವಾಗಿ ಸಾಗುತ್ತಿತ್ತು. ನಿಧಾನವಾಗಿ ರೋಹಿತ್ ಕೂಡ ಬೆಳೆಯುತ್ತಿದ್ದ.
ಈಗ ರೋಹಿತ್ಗೆ 4 ವರ್ಷವಾಗಿತ್ತು. ಆ ಸಮಯದಲ್ಲಿ ವಿಜಯಮ್ಮ ಮತ್ತು ಕಿರಣ್ ಇಬ್ಬರು ಎಲ್ಲಿಗಾದರೂ ಟ್ರಿಪ್ ಹೋಗಬೇಕು ಎಂದು ಅಂದುಕೊಂಡರು. ಆಗ ಹಿಮಾಚಲ ಪ್ರದೇಶಕ್ಕೆ ಹೋಗೋಣ ಎಂದು ತೀರ್ಮಾನ ಮಾಡಿದರು. ಅದರಂತೆ ಮಗ ರೋಹಿತ್ನನ್ನು ಕರೆದುಕೊಂಡು ಹಿಮಾಚಲ ಪ್ರದೇಶಕ್ಕೆ ಹೋದರು. ಅಲ್ಲಿ ಮಳೆ ಸುರಿಯುತ್ತಿತ್ತು. ಬೆಟ್ಟ ಗುಡ್ಡಗಳೆಲ್ಲವೂ ಕೆಲವು ಕಡೆ ಜಾರುತ್ತಿದ್ದವು. ಆದರೂ ಕೂಡ ಬರೋದು ಬಂದಿದ್ದೇವೆ, ಎಲ್ಲವನ್ನೂ ನೋಡಿಕೊಂಡೇ ಹೋಗೋಣ ಅಂದುಕೊಂಡು ವಿಜಯ ಮತ್ತು ಕಿರಣ್ ತಮ್ಮ 4 ವರ್ಷದ ಮಗ ರೋಹಿತ್ನ ಕರೆದುಕೊಂಡು ಅಲ್ಲಿ ಸ್ವಲ್ಪ ದಿನಗಳ ಕಾಲ ತಿರುಗಾಡಿದರು. ಆದರೆ ದುರದೃಷ್ಟವಶಾತ್ ಅಲ್ಲಿ ವಾತಾವರಣ ಬದಲಾಗಿ ಮಳೆ ತುಂಬ ಜೋರಾಗಿ ಬರಲು ಶುರುವಾಯಿತು. ಆದ್ದರಿಂದ ಅಲ್ಲಿ ಕೆಲವು ರಸ್ತೆಗಳನ್ನು ಕೂಡ ಮುಚ್ಚಲಾಗಿತ್ತು. ಆದ್ದರಿಂದ ಅವರು ಅಲ್ಲಿಯೇ ಒಂದು ಹೋಟೆಲ್ನಲ್ಲಿ ರೂಮ್ ತೆಗೆದುಕೊಂಡು 3 ದಿನಗಳ ಕಾಲ ಉಳಿದುಕೊಂಡರು. ಅದಾದ ನಂತರ ವಾತಾವರಣ ಸರಿ ಹೋದ ಮೇಲೆ ಊರಿಗೆ ಹೋಗೋಣ ಎಂದು ತೀರ್ಮಾನ ಮಾಡಿದರು. ಇಲ್ಲದಿದ್ದರೆ ನಾವು ಇಲ್ಲಿಯೇ ಸಿಕ್ಕಿ ಹಾಕಿಕೊಳ್ಳುತ್ತೇವೆ ಎಂದು ಯೋಚನೆ ಮಾಡಿ ಆ ಹೋಟೆಲ್ನಲ್ಲಿ ಉಳಿದುಕೊಂಡರು. 3 ದಿನಗಳ ನಂತರ ಅಲ್ಲಿನ ಸ್ಥಳೀಯರು ಎಲ್ಲ ರಸ್ತೆಗಳನ್ನು ಮುಚ್ಚಿದ್ದಾರೆ, ಮಳೆ ತುಂಬ ಜೋರಾಗಿ ಬೀಳುತ್ತಿರುವುದರಿಂದ ದೊಡ್ಡ ದೊಡ್ಡ ಮರಗಳು ರಸ್ತೆಗೆ ಅಡ್ಡಲಾಗಿ ಬಿದ್ದಿವೆ, ಆದ್ದರಿಂದ ಎಲ್ಲ ರಸ್ತೆಗಳ ಮಾರ್ಗಗಳನ್ನು ಮುಚ್ಚಲಾಗಿದೆ. ಅಲ್ಲದೆ ನದಿಗಳು ಉಕ್ಕಿ ಹರಿಯುತ್ತಿರುವುದರಿಂದ ಇಲ್ಲಿಂದ ಈಗ ಎಲ್ಲಿಗೂ ಹೋಗಲು ಸಾಧ್ಯವಿಲ್ಲ ಎಂದು ಎಚ್ಚರಿಸಿದರು. ಆದರೆ ಕಿರಣ್ಗೆ ಕೆಲವು ಅರ್ಜೆಂಟ್ ಕೆಲಸಗಳಿದ್ದವು. ಆದ್ದರಿಂದ ಅವನು ಹಿಂತಿರುಗಿ ಬರಬೇಕಾದ ಪರಿಸ್ಥಿತಿ ಇತ್ತು. ಆದರೆ ಹೇಗಾದರೂ ಮಾಡಿ ಮನೆಗೆ ಹೋಗಲೇಬೇಕು ಎಂದು ಅವರು ಬಯಸಿದ್ದರು. ಅದರಂತೆ ಮೂವರು ಕಾರಿನಲ್ಲಿ ಕುಳಿತು ಅಲ್ಲಿಂದ ಹೊರಟರು. ಮೂವರು ಹೀಗೆ ಹುಷಾರಾಗಿ ರಸ್ತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಅಕಸ್ಮಾತಾಗಿ ಗುಡ್ಡದ ಮೇಲಿದ್ದ ದೊಡ್ಡ ದೊಡ್ಡ ಕಲ್ಲುಗಳು ಬಂದು ಅವರ ಕಾರಿನ ಮುಂದೆ ಬಿದ್ದವು. ದೇವರ ದಯದಿಂದ ಅವರಿಗೆ ಏನೂ ಆಗಿರಲಿಲ್ಲ. ಏಕೆಂದರೆ ಆ ಕಾರಿನ ಡ್ರೈವರ್ ಸಮಯಪ್ರಜ್ಞೆಯಿಂದ ಕಾರನ್ನು ವೇಗವಾಗಿ ಮುಂದಕ್ಕೆ ಚಲಿಸಿದ್ದ. ಅವರು ಚಲಿಸುತ್ತಿದ್ದ ರಸ್ತೆ ಗುಡ್ಡ ಕುಸಿದ ಮಣ್ಣಿನಿಂದ ಪೂರ್ತಿ ಕೆಂಪಾಗಿತ್ತು. ಆಗ ಇದ್ದಕ್ಕಿದ್ದಂತೆ ರಸ್ತೆ ಕೂಡ ಕುಸಿದು ಬಿತ್ತು. ಆಗ ಆ ಕಾರು ಸಮೇತ ಎಲ್ಲರೂ ನದಿಗೆ ಜಾರಿದರು. ಆ ದೃಶ್ಯ ತುಂಬ ಭಯಾನಕವಾಗಿತ್ತು. ನದಿಯಲ್ಲಿ ನೀರಿನ ಹರಿವು ಅತ್ಯಂತ ವೇಗವಾಗಿದ್ದರಿಂದ ಅದನ್ನು ನೋಡಿದ ಅವರೆಲ್ಲರಿಗೂ ಭಯ ಹುಟ್ಟಿಸಿತು. ಕಾರು ಆ ಪ್ರವಾಹದಲ್ಲಿ ಮುಳುಗುವ ಹಂತಕ್ಕೆ ತಲುಪಿತ್ತು. ಆ ಸಮಯದಲ್ಲಿ ಅಲ್ಲಿದ್ದ ಕೆಲವು ಸ್ಥಳೀಯರು ಅವರನ್ನು ಗಮನಿಸಿದರು. ನಂತರ ಆ ಸ್ಥಳೀಯರೆಲ್ಲರೂ ಸೇರಿ ಕಾರಿಗೆ ಹಗ್ಗವನ್ನು ಎಸೆದು ಕಟ್ಟಲು ಪ್ರಯತ್ನಿಸಿದರು. ನಂತರ ಹೇಗೋ ಹರಸಾಹಸ ಮಾಡಿ ಆ ಕಾರನ್ನು ಹಗ್ಗದಿಂದ ಕಟ್ಟಿದರು. ಆಗ ಕಾರಿನಲ್ಲಿ ಇದ್ದವರಿಗೆ ಡೋರ್ ತೆಗೆದು ಹೊರಗೆ ಬರಲು ತುಂಬಾ ಕಷ್ಟವಾಯಿತು. ಕಿರಣ್ ಹೇಗೋ ಕಷ್ಟಪಟ್ಟು ಕಾರಿನ ಬಾಗಿಲನ್ನು ತೆಗೆಯುತ್ತಾನೆ. ಆ ನದಿಯಲ್ಲಿ ನೀರು ತುಂಬ ವೇಗವಾಗಿ ಹರಿಯುತ್ತಿತ್ತು. ನಂತರ ಆ ಗ್ರಾಮಸ್ಥರೆಲ್ಲರೂ ಸೇರಿ ಇನ್ನೊಂದು ಹಗ್ಗವನ್ನು ಕಿರಣ್ ಕಡೆ ಎಸೆಯುತ್ತಾರೆ. ಆಗ ಅವನು ಒಂದು ಕೈಯಲ್ಲಿ ಹಗ್ಗ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ವಿಜಯಾಳನ್ನು ಹಿಡಿದುಕೊಂಡನು. ವಿಜಯ ಒಂದು ಕೈಯಲ್ಲಿ ತನ್ನ ಮಗನನ್ನ ಹಿಡಿದುಕೊಂಡಿದ್ದಳು. ಆ ಊರಿನವರೆಲ್ಲ ಸೇರಿ ಅವರು ಹಿಡಿದುಕೊಂಡಿದ್ದ ಹಗ್ಗವನ್ನು ನಿಧಾನವಾಗಿ ಎಳೆಯುತ್ತಿದ್ದಾಗ 4 ವರ್ಷದ ಮಗ ರೋಹಿತ್ ವಿಜಯ ಕೈಯಿಂದ ಜಾರಿ ಆ ನದಿಯಲ್ಲಿ ಬಿದ್ದು ತೇಲಿಕೊಂಡು ಹೋದ. ಅದಾಗಲೇ ಸಂಜೆಯ ಸಮಯವಾಗಿತ್ತು. ರೋಹಿತ್ ಕೈಯಿಂದ ಜಾರಿ ಬಿದ್ದಿದ್ದನ್ನು ನೋಡಿದ ವಿಜಯ ಜೋರಾಗಿ ಅಳುತ್ತಾ ರೋಹಿತ್ ರೋಹಿತ್ ಎಂದು ಕೂಗಿ ಕರೆಯುತ್ತಾ ನದಿಯಲ್ಲಿ ಇಳಿಯಲು ಪ್ರಯತ್ನಿಸುತ್ತಿದ್ದಳು. ಆ ದೃಶ್ಯವನ್ನು ನೋಡಿ ಕಿರಣ್ ಮೈಯಲ್ಲಿ ರೋಮಗಳು ಎದ್ದು ನಿಂತವು. ತನ್ನ ಮಗ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುತ್ತಿರುವುದನ್ನು ನೋಡಿ ಅವನು ದೊಡ್ಡ ಶಾಕ್ಗೆ ಒಳಗಾದನು. ಗ್ರಾಮಸ್ಥರು ಹೇಗೋ ವಿಜಯ್ ಮತ್ತು ಕಿರಣ್ನ ರಕ್ಷಿಸಿ ದಡ ಸೇರಿಸಿದರು. ಆದರೆ ಮಗುವನ್ನು ಉಳಿಸಲು ಸಾಧ್ಯವಾಗಲಿಲ್ಲ.
ನಂತರ ರಾತ್ರಿಯಾಗುತ್ತಿದ್ದಂತೆ ರಕ್ಷಣಾ ತಂಡದವರು ರೋಹಿತ್ಗಾಗಿ ಹುಡುಕಾಟ ಶುರು ಮಾಡಿದರು. ಆ ನದಿಯಲ್ಲಿ ಎಷ್ಟು ಹುಡುಕಿದರೂ ರೋಹಿತ್ ಎಲ್ಲೂ ಕಾಣಿಸುವುದಿಲ್ಲ. ಮಾರನೇ ದಿನ ಬೆಳಗ್ಗೆ ಭಾರತದ SDRF ತಂಡಗಳು ಬಂದು ಹುಡುಕಲು ಶುರು ಮಾಡಿದರು. ಆದರೆ ಅವರಿಗೂ ಕೂಡ ರೋಹಿತ್ ಸಿಗುವುದಿಲ್ಲ. ನಂತರ ಕಿರಣ್ ಇದೆಲ್ಲದಕ್ಕೂ ಕಾರಣ ನನ್ನ ಹೆಂಡತಿ ಎಂದು ಭಾವಿಸಿದನು. ಇಷ್ಟೆಲ್ಲ ಆಗುವುದಕ್ಕೆ ನೀನೇ ಕಾರಣ ಎಂದು ಹೆಂಡತಿಯನ್ನು ದೂಷಿಸುತ್ತಾ, ನನ್ನ ಮಗ ರೋಹಿತ್ನನ್ನು ಸರಿಯಾಗಿ ನೀನು ಹಿಡಿದುಕೊಳ್ಳಲಿಲ್ಲ, ಅದಕ್ಕೆ ಅವನು ನದಿಯಲ್ಲಿ ಕೊಚ್ಚಿ ಹೋದ. ನಿನ್ನ ಅಜಾಗರೂಕತೆಯಿಂದಲೇ ನಮ್ಮ ಮಗುವನ್ನು ಕಳೆದುಕೊಳ್ಳಬೇಕಾಯಿತು. ರೋಹಿತ್ ಇನ್ನ ಚಿಕ್ಕವನು, ಅವನಿಗೆ ಸರಿಯಾಗಿ ಹಿಡಿದುಕೊಳ್ಳಲು ತಿಳಿಯುವುದಿಲ್ಲ. ಆದರೆ ನೀನು ದೊಡ್ಡವಳು ಅಲ್ವಾ? ನೀನು ಅವನನ್ನು ಎಚ್ಚರಿಕೆಯಿಂದ ನಿನ್ನ ಕೈಯಲ್ಲಿ ಬಿಗಿಯಾಗಿ ಹಿಡಿದುಕೊಂಡಿದ್ದರೆ ಈ ಅಹಿತಕರ ಘಟನೆ ಇಂದು ಸಂಭವಿಸುತ್ತಿರಲಿಲ್ಲ ಎಂದು ಬೈಯುತ್ತಲೇ ಇದ್ದ. ಆದರೆ ವಿಜಯ ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಾ ಮೌನವಾಗಿ ಅಳುತ್ತಿದ್ದಳು. ಎಷ್ಟೇ ಸಮಯ ಕಳೆದರೂ ರೋಹಿತ್ನ ಸುಳಿವು ಸಿಗಲೇ ಇಲ್ಲ. ತಿಂಗಳು ವರ್ಷಗಳು ಕಳೆದರೂ ಕೊನೆಗೂ ಅವನ ಸುಳಿವು ಎಲ್ಲೂ ಸಿಗಲೇ ಇಲ್ಲ. ಆದ್ದರಿಂದ ಕಿರಣ್ ತನ್ನ ಮಗುವನ್ನು ನೆನಪಿಸಿಕೊಳ್ಳುತ್ತಾ ಹೆಚ್ಚು ದುಃಖಕ್ಕೆ ಒಳಗಾದ. ಅವನು ತನ್ನ ಮಗ ರೋಹಿತ್ನನ್ನು ತುಂಬ ಪ್ರೀತಿಸುತ್ತಿದ್ದ. ಅವನು ತನ್ನ ಮಗುವನ್ನು ಕಳೆದುಕೊಂಡಾಗಿನಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದನು. ಅದರಿಂದ ಮದ್ಯ ಕುಡಿಯಲು ಪ್ರಾರಂಭಿಸಿದನು. ಕುಡಿತದ ಚಟದಿಂದ ಕೆಲಸವನ್ನು ಕೂಡ ಬಿಟ್ಟು ಬಿಟ್ಟನು. ದಿನ ಕುಡಿಯುತ್ತಾ ಮನೆ ಆಸ್ತಿ ಎಲ್ಲವನ್ನು ಕಳೆದುಕೊಂಡು ರಸ್ತೆಗೆ ಬಿದ್ದರು. ಈಗ ವಿಜಯ ಅವರೇ ಮನೆ ನಡೆಸಲು ಏನಾದರೂ ಮಾಡಬೇಕಾಗಿತ್ತು. ಆದ್ದರಿಂದ ಅವಳು ಕೆಲವು ಮನೆಗಳಿಗೆ ಹೋಗಿ ಕಸ ಗುಡಿಸಿ ಪಾತ್ರೆ ತೊಳೆದು ಸ್ವಲ್ಪ ಹಣ ಗಳಿಸಿ ಆ ಹಣದಿಂದ ಮನೆ ಬಾಡಿಗೆ ಕಟ್ಟುತ್ತಿದ್ದಳು. ಉಳಿದ ಹಣದಲ್ಲಿ ಮನೆಗೆ ಊಟಕ್ಕೆ ಬೇಕಾದ ಪದಾರ್ಥಗಳನ್ನು ಕೊಂಡುಕೊಳ್ಳುತ್ತಿದ್ದಳು. ಅದರ ಮಧ್ಯದಲ್ಲೂ ಕಿರಣ್ ಉಳಿದ ದುಡ್ಡನ್ನೆಲ್ಲ ಸಾರಾಯಿ ಕುಡಿಯುವುದಕ್ಕೆ ಕಿತ್ತುಕೊಳ್ಳುತ್ತಿದ್ದ. ಕುಡಿದು ಬಂದು ವಿಜಯಳನ್ನ ಬಾಯಿಗೆ ಬಂದ ಹಾಗೆ ಬೈದು ಹೊಡೆಯುತ್ತಿದ್ದ. ನಿನ್ನ ಕಾರಣದಿಂದಲೇ ನನ್ನ ಮಗ ನದಿಯಲ್ಲಿ ಕೊಚ್ಚಿಕೊಂಡು ಹೋದ, ನೀನೇ ನನ್ನ ಮಗನನ್ನ ಬಲಿ ತೆಗೆದುಕೊಂಡಿದ್ದೀಯಾ ಅಂತ ಯಾವಾಗಲೂ ನಿಂದಿಸುತ್ತಿದ್ದ. ಹೀಗೆ ಕಾಲ ಕಳೆಯುತ್ತಲೇ ಇತ್ತು. ಇಲ್ಲಿಗೆ ಈ ಘಟನೆ ನಡೆದು ಸುಮಾರು 21 ವರ್ಷಗಳೇ ಕಳೆದಿವೆ ಎಂದು ವಿಜಯಮ್ಮ ಕಲೆಕ್ಟರ್ ಹತ್ತಿರ ಮಾತನಾಡುತ್ತಾ, ಮಗ, ಆ ದಿನ ಈ ರೀತಿ ನಡೆಯಿತು. ಈಗ 21 ವರ್ಷದ ನಂತರ ನೀನು ಒಬ್ಬ ಕಲೆಕ್ಟರ್ ಆಗಿ ನನ್ನ ಮುಂದೆ ಬಂದಿದ್ದೀಯ. ದೇವರು ಎಂಥ ಅದ್ಭುತವಾದ ನ್ಯಾಯ ಮಾಡಿದ್ದಾನೆ. ಈ ದಿನ ನಿನ್ನ ತಂದೆ ನನಗೆ ಹೊಡೆದಿದ್ದಕ್ಕೆ ನಾನು ಇಲ್ಲಿಗೆ ಬರಬೇಕಾಯಿತು. ಇಲ್ಲ ಅಂದಿದ್ರೆ ನಾನು ಇಲ್ಲಿಗೆ ಬರ್ತಿರ್ಲಿಲ್ಲ. ಆದ್ದರಿಂದ ನಿನ್ನ ತಂದೆ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಎಂದು ವಿಜಯಮ್ಮ ಹೇಳಿದಳು. ಇದನ್ನು ಕೇಳಿ ಕಲೆಕ್ಟರ್ ಕಣ್ಣಿಂದ ನೀರು ಸುರಿಯುತ್ತಿತ್ತು. ಆಗ ಆ ಕಲೆಕ್ಟರ್ ತನ್ನ ತಾಯಿಯನ್ನು ತಬ್ಬಿಕೊಂಡು, ಅಮ್ಮ, ಈಗ ನೀವು ದುಃಖ ಪಡಬೇಡಿ, ನಾನು ಬಂದಿದ್ದೇನೆ, ಇನ್ನು ಮುಂದೆ ನಿಮಗೆ ಏನೂ ಆಗುವುದಿಲ್ಲ ಅಂತ ಹೇಳಿದರು. ಆಗ ವಿಜಯಮ್ಮ ಹೇಳಿದಳು, ನಿನ್ನನ್ನು ನಾವು ತುಂಬ ಹುಡುಕಿದೆವು, ಆದರೆ ನೀನು ಎಲ್ಲಿಯೂ ಸಿಗಲಿಲ್ಲ. ನೀನು ಸತ್ತು ಹೋಗಿರಬಹುದು ಎಂದು ನಾವು ಭಾವಿಸಿದ್ದೆವು, ಆದರೆ ನೀನು ಹೇಗೆ ಬದುಕಿದೆ ಎಂದು ಕೇಳಿದಾಗ ಕಲೆಕ್ಟರ್ ಹೇಳಿದರು, ಅಮ್ಮ, ನನಗೂ ಕೂಡ ಇದು ತಿಳಿದಿಲ್ಲ. ಇದನ್ನು ನನ್ನನ್ನು ಬೆಳೆಸಿದ ನನ್ನ ತಂದೆ ತಾಯಿ ಮಾತ್ರ ಹೇಳಲು ಸಾಧ್ಯ. ಆ ಸಮಯದಲ್ಲಿ ನಾನು ತುಂಬ ಚಿಕ್ಕವನಾಗಿದ್ದೆ. ಚಿಕ್ಕಂದಿನಿಂದಲೂ ಅವರನ್ನೇ ನನ್ನ ತಂದೆ ತಾಯಿ ಎಂದು ಬೆಳೆದ ಕಾರಣ ಅವರೇ ನನ್ನ ನಿಜವಾದ ತಂದೆ ತಾಯಿ ಎಂದು ಭಾವಿಸಿದ್ದೆ ಅಂತ ಹೇಳಿದರು. ನಂತರ ಕಲೆಕ್ಟರ್ ಫೋನ್ ಮಾಡಿ ತನ್ನ ಸಾಕು ತಂದೆ ತಾಯಿಗೆ ವಿಜಯಲಕ್ಷ್ಮಿ ಅವರ ಬಳಿ ಮಾತನಾಡಲು ಹೇಳಿದರು. ಹೈದರಾಬಾದಿನಲ್ಲಿದ್ದ ಅವರ ಸಾಕು ತಂದೆ ತಾಯಿ ನಡೆದ ಘಟನೆಯನ್ನೆಲ್ಲ ವಿವರಿಸಿದರು. ಆ ಸಮಯದಲ್ಲಿ ಅವರು ಕೂಡ ಹಿಮಾಚಲಕ್ಕೆ ವಿಹಾರಕ್ಕೆ ಎಂದು ಹೋಗಿದ್ದರು. ಮಾರ್ಗ ಮಧ್ಯದಲ್ಲಿ ಒಂದು ಮಗು ನದಿ ತೀರದಲ್ಲಿ ಬಂದು ಬಿದ್ದಿರುವುದು ಕಾಣಿಸಿತು. ಆಗ ನಾವು ಆ ಚಿಕ್ಕ ಮಗುವನ್ನು ಎತ್ತಿಕೊಂಡು ತಕ್ಷಣವೇ ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ಒಂದು ದಿನವೆಲ್ಲ ಆ ಮಗುವಿಗೆ ಚಿಕಿತ್ಸೆ ನೀಡಿದರು. ಆದರೆ ಆ ದಿನ ಆ ಹುಡುಗನಿಗೆ ಪ್ರಜ್ಞೆ ಬಂದಿರಲಿಲ್ಲ. 2 ದಿನ ಕಳೆದ ನಂತರ ಅವನಿಗೆ ಪ್ರಜ್ಞೆ ಬಂದಿತು. ಪ್ರಜ್ಞೆ ಬಂದ ನಂತರ ಅವನ ತಂದೆ ತಾಯಿ ಅವನ ಊರು ಎಲ್ಲವನ್ನೂ ಕೇಳಿದವು. ಆದರೆ ಅವನಿಗೆ ಹಿಂದಿನ ನೆನಪು ಯಾವುದು ನೆನಪಿರಲಿಲ್ಲ. ಎಲ್ಲವನ್ನು ಪೂರ್ತಿಯಾಗಿ ಮರೆತು ಹೋಗಿದ್ದನು. ಅದಾದ ನಂತರ ನಾವು ಅವನನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದೆವು. ನಮಗೂ ಮಕ್ಕಳಿರಲಿಲ್ಲ. ಆದ್ದರಿಂದ ಅವನನ್ನೇ ನಾವು ದತ್ತು ತೆಗೆದುಕೊಂಡೆವು. ಅವನಿಗೆ ಚಿಕಿತ್ಸೆ ಎಲ್ಲ ಮುಗಿದ ಬಳಿಕ ಅವನನ್ನು ಮನೆಗೆ ಕರೆದುಕೊಂಡು ಬಂದು ನಮ್ಮ ಸ್ವಂತ ಮಗನಂತೆ ನೋಡಿಕೊಂಡೆವು ಎಂದು ಅವರು ಹೇಳಿದ ಮಾತುಗಳನ್ನು ಕೇಳಿದ ವಿಜಯಮ್ಮಗೆ ಕಣ್ಣೀರು ತಡೆಯಲಾಗಲಿಲ್ಲ. ಆಗ ವಿಜಯಮ್ಮ, ದೇವರು ನಿಮ್ಮನ್ನು 100 ಕಾಲ ಸಂತೋಷವಾಗಿ ಇಟ್ಟಿರಲಿ. ನನ್ನ ಮಗ ಎಷ್ಟು ಪುಣ್ಯವಂತ, ಇಬ್ಬರು ತಂದೆ ತಾಯಿಯನ್ನು ಪಡೆದಿದ್ದಾನೆ. ಈ ನಿಮ್ಮ ಋಣ ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ಕಣ್ಣೀರು ಹಾಕುತ್ತಾ ಹೇಳುತ್ತಾರೆ. ಕಲೆಕ್ಟರ್ ಅವರಿಗೂ ಈ ವಿಷಯವನ್ನೆಲ್ಲ ಕೇಳಿ ಕಣ್ಣಲ್ಲಿ ನೀರು ಸುರಿಯುತ್ತಿದ್ದವು. ಅವರಿಗೆ ಏನು ಮಾತನಾಡಬೇಕು ಎನ್ನುವುದೇ ಅರ್ಥವಾಗಲಿಲ್ಲ. ಆಗ ವಿಜಯಮ್ಮ ಹೇಳಿದರು, ಏನು ನಡೆಯಿತೋ ಅದೆಲ್ಲ ದೇವರ ದಯೆಯಿಂದ ನಡೆದಿದೆ ಅಂದುಕೊಂಡರು. ಆಗ ಕಲೆಕ್ಟರ್ ತನ್ನ ಫೋನಿನಲ್ಲಿ ತನ್ನ ತಂದೆ ತಾಯಿಗೆ ಹೇಳಿದರು, ಅಮ್ಮ, ಅಪ್ಪ, ಈಗ ನನ್ನ ನಿಜವಾದ ತಾಯಿ ನನ್ನ ಮುಂದೆ ಇದ್ದಾರೆ ಎಂದು ಹೇಳಿದರು. ಆಗ ಆ ತಂದೆ ತಾಯಿ ಹೇಳಿದರು, ಇದು ತುಂಬ ಒಳ್ಳೆಯ ವಿಷಯ. ನಾವು ನಿನ್ನನ್ನು ಬೆಳೆಸಿದೆವು, ಆದರೆ ನಿನಗೆ ಜನ್ಮ ನೀಡಿದ್ದು ಅವರೇ ಅಲ್ಲವೇ? ಆದರೆ ನೀನು ಎಂದಿಗೂ ನಮ್ಮನ್ನು ಮಾತ್ರ ಮರೆಯಬೇಡ ಎಂದು ತುಂಬ ನೋವಿನಿಂದ ಹೇಳಿದರು. ಹಾಗೆಲ್ಲ ಯಾವತ್ತಿಗೂ ಆಗಲ್ಲ ಎಂದು ಹೇಳಿ ಕಲೆಕ್ಟರ್ ಮತ್ತೆ ಹೇಳಿದರು, ಅಮ್ಮ, ನಾನು ಈಗ ನನ್ನ ತಂದೆಯನ್ನು ನೋಡಲು ಬಯಸುತ್ತೇನೆ, ಯಾಕೆಂದರೆ ಅವರು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರು ಅಲ್ವಾ ಎಂದು ಹೇಳಿದರು. ಆಗ ವಿಜಯಮ್ಮ ಹೇಳಿದರು, ನೀನು ಬಿಟ್ಟು ಹೋದ ನಂತರ ನಿನ್ನ ತಂದೆ ಪೂರ್ತಿ ಬದಲಾಗಿ ಹೋಗಿದ್ದಾರೆ. ಆದರೆ ಅವರು ತುಂಬ ಒಳ್ಳೆಯ ವ್ಯಕ್ತಿ. ನಾನು ಅವರನ್ನು ಈಗಲೂ ಪ್ರೀತಿಸುತ್ತೇನೆ. ನೀನು ನಮ್ಮನ್ನು ಬಿಟ್ಟು ಹೊರಟು ಹೋದೆ ಎನ್ನುವ ನೋವಿನ ಕಾರಣಕ್ಕೆ ಅವರು ಸಾರಾಯಿ ಕುಡಿದು ಈ ರೀತಿಯಾಗಿದ್ದಾರೆ. ಈಗ ನೀನು ಬದುಕಿದ್ದೀಯಾ ಅಂತ ಹೇಳಿದರೆ ಅವರು ಎಷ್ಟು ಸಂತೋಷ ಪಡುತ್ತಾರೆ ಎಂದು ಹೇಳಿದರು. ನಂತರ ಅವರಿಬ್ಬರು ಕಿರಣ್ ಬಳಿಗೆ ಹೊರಟರು. ಅಲ್ಲಿ ಒಂದು ಚಿಕ್ಕ ಮನೆಯಿತ್ತು. ಆ ಮನೆಯ ಬಾಗಿಲನ್ನು ತಟ್ಟಿದರು. ಆಗ ಕಿರಣ್ ಬಾಗಿಲು ತೆಗೆದು ಹೊರಗೆ ಬಂದನು. ಆಗಲೂ ಅವನು ಪೂರ್ತಿಯಾಗಿ ಕುಡಿದಿದ್ದ. ಆಗ ವಿಜಯಮ್ಮ ಹೇಳಿದರು, ಇಲ್ಲಿ ನೋಡಿ, ನಾನು ಯಾರನ್ನು ಕರೆದುಕೊಂಡು ಬಂದಿದ್ದೇನೆ ಅಂತ ಹೇಳಿದಳು. ಆಗ ಕಿರಣ್ ಹೇಳಿದ, ಯಾರು ಬಂದಿದ್ದಾರೆ, ನೀನು ಯಾರನ್ನ ಕರೆದುಕೊಂಡು ಬಂದಿದ್ದೀಯಾ ಅಂತ ಹೇಳುತ್ತಾ ಕಿರಣ್ ದೃಷ್ಟಿ ಕಲೆಕ್ಟರ್ ಮೇಲೆ ಹೋಯಿತು. ಆಗ ಕಿರಣ್, ಇವರು ಯಾರು ಅಂತ ಆಶ್ಚರ್ಯವಾಗಿ ಕೇಳಿದನು. ಆಗ ವಿಜಯಮ್ಮ ಹೇಳಿದಳು, ಇವನು ನಾವು ಕಳೆದುಕೊಂಡಿದ್ದ ನಮ್ಮ ಮಗ ರೋಹಿತ್ ಎಂದು ಹೇಳಿದಳು. ಆಗ ಆ ತಂದೆ ಹೇಳಿದ, ನಾನು ಕುಡಿದಿದ್ದೇನೆ ಅಂತ ನನ್ನ ಹುಚ್ಚನನ್ನಾಗಿ ಮಾಡುತ್ತಿದ್ದೀರಾ? ನಾನು ನಿನಗೆ ದಿನ ಕುಡಿದು ಬಂದು ಹೊಡೆಯುತ್ತೇನೆ ಅಂತ ಅದರಿಂದ ತಪ್ಪಿಸಿಕೊಳ್ಳಲು ಯಾರನ್ನೋ ಕರೆದುಕೊಂಡು ಬಂದು ನನ್ನ ಮಗ ಅಂತ ಹೇಳುತ್ತಿದ್ದೀಯಾ? ಇವನು ನನ್ನ ಮಗ ಹೇಗೆ ಆಗುತ್ತಾನೆ? ನನ್ನ ಕಣ್ಣ ಮುಂದೆನೆ ನನ್ನ ಮಗ ನದಿಯಲ್ಲಿ ಕೊಚ್ಚಿ ಹೋದ ಅಲ್ವಾ ಎಂದು ಅಳತೊಡಗಿದ. ಆಗ ವಿಜಯಮ್ಮ ಹೇಳಿದಳು, ನೀವು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಸ್ವಲ್ಪ ಜಾಗ್ರತೆಯಿಂದ ಅವನ ಮುಖವನ್ನು ನೋಡಿ ಎಂದು ಹೇಳುತ್ತಾಳೆ.
ಆಗ ಕಿರಣ್ ಅವನ ಮುಖವನ್ನು ನೋಡುತ್ತಾ ಮುಖದ ಕೆಳಗೆ ಕತ್ತಿನ ಭಾಗದಲ್ಲಿ ಗುರುತನ್ನು ನೋಡಿ, ಈ ಹುಡುಗನ ಕತ್ತಿನ ಮೇಲೆ ಕೂಡ ಅದೇ ಗುರುತು ಇದೆ, ರೋಹಿತ್ ಕತ್ತಿನಲ್ಲೂ ಕೂಡ ಇದೇ ರೀತಿಯ ಗುರುತು ಇತ್ತು. ಆಗ ಕಿರಣ್ ಕಲೆಕ್ಟರ್ ಸರನ್ನು ಮುಟ್ಟುತ್ತಾ ಅವರ ಹಿಂದೆ ಹೋಗಿ ಬೆನ್ನಿನಲ್ಲಿದ್ದ ಗುರುತನ್ನು ಸೂಕ್ಷ್ಮವಾಗಿ ಗಮನಿಸಿದ. ಆಗ ಅವನಿಗೆ ಅರ್ಥವಾಯಿತು, ನಾವು ಕಳೆದುಕೊಂಡ ಮಗ ಮತ್ತೆ ನಮಗೆ ಸಿಕ್ಕಿದ್ದಾನೆ ಎಂದು ಕಲೆಕ್ಟರ್ನನ್ನು ತಬ್ಬಿಕೊಂಡು ಇವನೇ ನನ್ನ ಮಗ ಎಂದು ಜೋರಾಗಿ ಅಳುತ್ತಾನೆ. ಮಗನನ್ನು ತಬ್ಬಿಕೊಂಡು ಮುಖವನ್ನೆಲ್ಲ ಮುದ್ದಾಡುತ್ತಾನೆ. ಈಗ ವಿಜಯಮ್ಮ ಮತ್ತು ಕಿರಣ್ ಎಷ್ಟು ಸಂತೋಷವಾಗಿದ್ದಾರೆಂದರೆ ಅದನ್ನು ಹೇಳಲು ಸಾಧ್ಯವೇ ಇಲ್ಲ ಎನ್ನುವಂತೆ ಆಗಿತ್ತು. ಆಗ ಕಿರಣ್, ಅವತ್ತು ನೀನು 4 ವರ್ಷದ ಮಗುವಾಗಿ ಕಳೆದು ಹೋಗಿದ್ದೆ, ಇಂದು ಇಷ್ಟು ದೊಡ್ಡ ಮಗನಾಗಿ ಅದರಲ್ಲೂ ಕಲೆಕ್ಟರ್ ಆಗಿ ನನ್ನ ಮುಂದೆ ಬಂದು ನಿಂತಿದ್ದೀಯಾ ಎಂದು ತುಂಬ ಸಂತೋಷಪಟ್ಟನು. ಕಲೆಕ್ಟರ್ ರೋಹಿತ್ ಕೂಡ ಹೆತ್ತ ತಂದೆ ತಾಯಿಯನ್ನು ನೋಡಿ ತುಂಬ ಸಂತೋಷಪಟ್ಟನು. ನಂತರ ತನ್ನ ಸಾಕಿದ ತಂದೆ ತಾಯಿ ಮತ್ತು ತನ್ನ ಹೆತ್ತ ಸ್ವಂತ ತಂದೆ ತಾಯಿಯನ್ನು ಒಟ್ಟಿಗೆ ಒಂದೇ ಮನೆಯಲ್ಲಿ ಸೇರಿಸಿ ನೋಡಿಕೊಳ್ಳತೊಡಗಿದನು. ಈಗ ಕಿರಣ್ ಕುಡಿತವನ್ನು ಪೂರ್ತಿಯಾಗಿ ಬಿಟ್ಟು ಬಿಟ್ಟಿದ್ದಾನೆ. ಮನೆಯಲ್ಲಿ ಈಗ ರೋಹಿತ್ಗೆ ಮದುವೆ ಮಾಡಲು ಅವನ ಇಬ್ಬರು ತಂದೆ ತಾಯಂದಿರು ಯೋಚನೆ ಮಾಡಿದ್ದಾರೆ. ಈಗ ಇವರ ಕುಟುಂಬ ನೋಡುವುದಕ್ಕೆ ಸ್ವರ್ಗದಂತಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.